ಹಲೋ ಗೈಸ್, ಆರ್ಸಿಬಿ ತಂಡಕ್ಕೆ ದೊಡ್ಡ ಆಘಾತ. ಇನ್ನು ಐಪಿಎಲ್ಗೂ ಮುನ್ನ ಆರ್ಸಿಬಿ ತಂಡಕ್ಕೆ ದೊಡ್ಡ ಆಘಾತ ಆಗಿದೆ. ಅಂದರೆ ಸ್ಟಾರ್ ಆಟಗಾರ ಈಗ ತಂಡದಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಹಾಗಾದ್ರೆ ಏನಾಯಿತು? ಹಾಗಾದರೆ ಆ ಒಂದು ಆಟಗಾರ ಯಾರಪ್ಪ ಅಂತಂದರೆ ನೋಡ್ಬೋದು. ಇನ್ನು ಆ ಒಂದು ನೆಚ್ಚಿನ ಆಟಗಾರ ಈಗ ಬಿಗ್ ಬ್ಯಾಶ್ ಲೀಗ್ನಿಂದ ಇವರು ರೂಲ್ಡ್ ಔಟ್ ಆಗಿದ್ದಾರೆ. ಇತ್ತೀಚೆಗೆ ಅವರು ನಾಲ್ಕು ಪಂದ್ಯಗಳಿಂದ ಕೂಡ ಈಗ ಬ್ಯಾನ್ ಆಗಿದ್ದರು. ಬಟ್ ಈ ಒಂದು ಬೆಂಕಿ ಆಟಗಾರ ಯಾರಪ್ಪ ಅಂದರೆ ಇಂಗ್ಲೆಂಡ್ ತಂಡದ ಸ್ಟಾರ್ ಆಲ್ರೌಂಡರ್ ಆದ ಟಾಮ್ ಕರನ್ ಇದೀಗ ತಂಡದಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಅಂದರೆ ಇವರಿಗೆ ನೀ ಇಂಜುರಿ ಆಗಿರೋದ್ರಿಂದ ಈ ಒಂದು ಬಿಗ್ ಬ್ಯಾಶ್ ಲೀಗ್ನಲ್ಲಿ ಇವರು ರೂಲ್ಡ್ ಔಟ್ ಆಗಿದ್ದಾರೆ. ಅಂದರೆ ಸಿಡ್ನಿ ಸಿಕ್ಸರ್ಸ್ ತಂಡದ ಪರ ಇವರು ಆಡ್ತಾ ಇದ್ದರು. ಹೀಗಾಗಿ ಈಗ ನಮ್ಮ ಟೀಮ್ ಆರ್ಸಿಬಿಗೆ ಇದು ದೊಡ್ಡ ಆಘಾತ ಅಂತ ಹೇಳ್ಬೋದು. ಅಂದರೆ ಈ ಬಾರಿ ಐಪಿಎಲ್ ಆ್ಯಕ್ಷನಲ್ಲಿ ಆರ್ಸಿಬಿ ತಂಡ ಟಾಮ್ ಕರನ್ ಅವರು 1.50 ಕೋಟಿಗೆ ಸೇಲ್ ಆಗಿದ್ದರು. ಹೀಗಾಗಿ ಈ ಒಂದು ಆಟಗಾರ ಇಂಜುರಿ ಆಗಿರೋದು ಇದೀಗ ಆರ್ಸಿಬಿಗೆ ಇದು ದೊಡ್ಡ ಶಾಕ್ ಅಂತಲೇ ಹೇಳ್ಬೋದು. ಇನ್ನು ಅಭಿಮಾನಿಗಳಿಗೂ ಕೂಡ ಶಾಕ್ ಆಗಿದೆ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಆರ್ಸಿಬಿ ತಂಡಕ್ಕೆ ದೊಡ್ಡ ಆಘಾತ. ನಿಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.